ಪರಮಪುರುಷ ನೀನೆಲ್ಲಿ ಕಾಯಿ, ಪರಮಪುರುಷ ನೀನೆಲ್ಲಿ ಕಾಯಿ, ಸರಸಿಯೊಳಗೆ ಕರಿ ಕೂಗಲು ಕಾಯಿ, ಸರಸಿಯೊಳಗೆ ಕರಿ ಕೂಗಲು ಕಾಯಿ, ಪರಮಪುರುಷ ನೀನೆಲ್ಲಿ ಕಾಯಿ.
ನಮಸ್ಕಾರ. ಭಕ್ತಿ ಎಂದರೇನು ಎನ್ನುವಂಥ ಪ್ರಶ್ನೆ ಬಂದಾಗ ನಾರದ ಭಕ್ತಿ ಸೂತ್ರ ಮಾರ್ಮಿಕವಾದಂಥ ಉತ್ತರವನ್ನು ಕೊಡ್ತದೆ. ಸಾತ್ವಸ್ವಿನ್ ಪರಮಪ್ರೇಮ ರೂಪ ಅಂತ ಹೇಳಿ ಭಕ್ತಿಯ ಲಕ್ಷಣವನ್ನು ಹೇಳ್ತದೆ. ಪರಮಾತ್ಮನಲ್ಲಿ ಇಟ್ಟಿರುವಂತಹ ಪರಮಪ್ರೇಮವನ್ನು ಭಕ್ತಿ ಅಂತ ಕರೀತಾರೆ. ತಂದೆ ತಾಯಿಯರ ಬಗ್ಗೆ, ಮನೆಯ ಬಗ್ಗೆ, ಮಡದಿಯ ಬಗ್ಗೆ, ಮಕ್ಕಳ ಬಗ್ಗೆ, ಹಣದ ಬಗ್ಗೆ ವಿಶೇಷವಾದಂತಹ ಪ್ರೀತಿಯನ್ನು ಮನುಷ್ಯ ಹೊಂದಿರ್ತಾನೆ. ಆದರೆ ಆ ಪ್ರೀತಿಯನ್ನು ಮೀರಿ ಪರಮಾತ್ಮನಲ್ಲಿ ಪ್ರೀತಿ ಗಟ್ಟಿಯಾಯಿತು ಅಂತಾದರೆ ಅದು ಭಕ್ತಿ ಅಂತ ಕರೀತಾರೆ. ಶಾಂಡಿಲ್ಯ ಭಕ್ತಿ ಸೂತ್ರ ಕೂಡ ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತದೆ. ಸಾ ಪರಾನುರಕ್ತಿ ಈಶ್ವರೇ ಅಂತ ಹೇಳಿಬಿಡ್ತದೆ. ಈಶ್ವರನಲ್ಲಿ ಇಟ್ಟಿರತಕ್ಕಂತಹ ಸರ್ವಾತಿಶಯವಾದಂತಹ ಪ್ರೀತಿ ಯಾವುದಿದೆ ಅದನ್ನು ಭಕ್ತಿ ಅಂತ ಕರೀತಾರೆ. ಅಂದರೆ ಮನುಷ್ಯನಿಗೆ ಪರಮಾತ್ಮನಲ್ಲಿ ಭಕ್ತಿ ಹುಟ್ಟುವಂಥದ್ದು ಒಂದು ಪುಣ್ಯ ವಿಶೇಷ, ಸಾಮಾನ್ಯರಿಗೆ ಅದು ಸಾಧ್ಯ ಇಲ್ಲ ಅಂತಲೂ ಹೇಳ್ತಾರೆ. ಹಾಗಾಗಿಯೇ ಪುರಾಣಗಳಲ್ಲಿ ನವವಿಧ ಭಕ್ತಿಗಳನ್ನು ಹೇಳ್ತಾರೆ. ಶ್ರವಣಂ ಕೀರ್ತನಂ ವಿಷ್ಣೋಃ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಮಾತ್ಮ ನಿವೇದನಂ ಅಂತ ಹೇಳಿ 9 ವಿಧದ ಭಕ್ತಿಯನ್ನು ಹೇಳ್ತಾರೆ. ಇಲ್ಲಿ ಆತ್ಮನಿವೇದನೆ ಅಂತಂದರೆ ತನ್ನ ಮನಸ್ಸಿನಲ್ಲಿರತಕ್ಕಂಥ ಎಲ್ಲ ಭಾವನೆಗಳನ್ನು ಭಗವಂತನಲ್ಲಿ ಹೇಳಿಕೊಳ್ಳುವಂಥದ್ದು, ತಾನು ಭಗವಂತನೊಂದಿಗೆ ಒಂದಾಗುವಂತಹ ಪ್ರಕ್ರಿಯೆ. ಈ ಬಗೆಯಲ್ಲಿ ಯೋಚನೆ ಮಾಡಿದಾಗ ದೈಹಿಕ ಬಲಕ್ಕಿಂತಲೂ ದೈವಿಕ ಬಲವೇ ಮಿಗಿಲು ಅಂತ ಭಾವಿಸಿದಂತಹ ಕನಕದಾಸ ಭಕ್ತಿಯ ಶ್ರೇಷ್ಠ ದಾಸನಾಗಿ ನಮಗೆ ಕಾಣಿಸಿಕೊಳ್ತಾನೆ.
ಹಿರಿದು ಮಾಡಿದ ಪಾಪ ನುಗ್ಗೆಕಾಯಿ, ಹರಿ ನಿನ್ನ ಧ್ಯಾನವು ಬಾಳೆಕಾಯಿ. ಹಿರಿದು ಮಾಡಿದ ಪಾಪ ನುಗ್ಗೆಕಾಯಿ, ಹರಿ ನಿನ್ನ ಧ್ಯಾನವು ಬಾಳೆಕಾಯಿ. ಸರ್ವಜೀವರಿಗುಣಿಸಿ ಉಂಬದನೆ ಕಾಯಿ, ಹರಿಷಡ್ವರ್ಗಗಳೊದಗಿಲಿ ಕಾಯಿ. ಸರ್ವಜೀವರಿಗುಣಿಸಿ ಉಂಬದನೆ ಕಾಯಿ, ಹರಿಷಡ್ವರ್ಗಗಳೊದಗಿಲಿ ಕಾಯಿ. ಪರಮಪುರುಷ ನೀನೆಲ್ಲಿ ಕಾಯಿ.
ಹರಿದಾಸ ದಾಸ ಸಾಹಿತ್ಯವನ್ನು ಅವಲೋಕನ ಮಾಡಿದರೆ ನಮಗೆ ಅಲ್ಲಿ ಕನಕದಾಸರ ಹೆಸರು ಬಹಳ ಮುಖ್ಯವಾಗಿ ಕಾಣಿಸ್ತದೆ. ವ್ಯಾಸರಾಯರು, ವಾದಿರಾಜರು, ಪುರಂದರದಾಸರು ಮೊದಲಾದಂಥ ಮಹಿಮಾನ್ವಿತರು ಬೆಳೆಸಿದಂತಹ ಪರಂಪರೆಯನ್ನು ಕನಕದಾಸರು ಮುಂದುವರಿಸ್ತಾರೆ. ಅಧಿಕಾರ, ಐಶ್ವರ್ಯ ನಶ್ವರ ಅಂತ ಭಾವಿಸಿದಂತಹ ಅವರು ಭಕ್ತಿಯನ್ನು ಇಡುವಂಥದ್ದೇ ಶ್ರೇಷ್ಠವಾದದ್ದು ಅಂತ ಭಾವಿಸಿ ಸತ್ಯದರ್ಶನವನ್ನು ಮಾಡ್ತಾರೆ. ಭಗವಂತನ ಭಕ್ತಿಗಿಂತಲೂ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ ಅಂತ ಭಾವಿಸ್ತಾರೆ. ನಾನು ಎಂಬುದು ಏನು? ಈ ಜೀವ ಎಲ್ಲಿಂದ ಬಂದಿದೆ? ನಾನು ಮುಂದೆ ಎಲ್ಲಿಗೆ ಹೋಗಬೇಕಾಗಿದೆ? ಈ ಸಂಸಾರ ಸಾಗರದಿಂದ ಬಿಡುಗಡೆಯನ್ನು ಹೇಗೆ ಪಡಿಬೇಕು? ಭವಬಂಧನದಿಂದ ಮುಕ್ತಿಯನ್ನು ಪಡೆಯುವಂಥ ಮಾರ್ಗ ಯಾವುದು? ಈ ಎಲ್ಲ ಪ್ರಶ್ನೆಗಳು ಕನಕನನ್ನು ಕಾಡಲಿಕ್ಕೆ ಆರಂಭವಾದಾಗ ತಾನು ಕನಸಿನಲ್ಲಿ ಕಂಡಂಥ ಭಗವಂತನ ರೂಪವನ್ನು ಮತ್ತೆ ಮತ್ತೆ ನೋಡಬೇಕು ಎನ್ನತಕ್ಕಂಥ ಹಂಬಲ ಅವರ ಮನಸ್ಸಿನಲ್ಲಿ ಮೂಡುತ್ತದೆ. ಆ ಸಮಯದಲ್ಲಿ ತಾಳ ತಂಬೂರಿಯನ್ನು ಹಿಡಿದು ಹರಿಯೇ ಸರ್ವೋತ್ತಮ, ಆತನೇ ಶ್ರೇಷ್ಠನಾದವನಂತ ಸಾರ್ತಾ ಸಾರ್ತಾ ಕಾಗಿನೆಲೆಯಿಂದ ಆದಿಕೇಶವನನ್ನು ಹುಡುಕ್ತಾ ಹುಡುಕ್ತಾ ಧ್ಯಾನ ಮಾಡ್ತಾ ಹೊರಟು ಬಿಡುತ್ತಾರೆ.
ಕ್ರೂರ ವ್ಯಾಧಿಗಳೆಲ್ಲ ಹೀರೆಕಾಯಿ, ಘೋರ ದುಷ್ಕೃತ್ಯಗಳು ಸೋರೆಕಾಯಿ. ಕ್ರೂರ ವ್ಯಾಧಿಗಳೆಲ್ಲ ಹೀರೆಕಾಯಿ, ಘೋರ ದುಷ್ಕೃತ್ಯಗಳು ಸೋರೆಕಾಯಿ. ಭಾರತ ಕತೆ ಕರ್ಣ ತುಪ್ಪಿರೆ ಕಾಯಿ, ವಾರಿಜಾಕ್ಷಣೆ ಗತಿ ಎಂದೇಪೆ ಕಾಯಿ. ಭಾರತ ಕತೆ ಕರ್ಣ ತುಪ್ಪಿರೆ ಕಾಯಿ, ವಾರಿಜಾಕ್ಷಣೆ ಗತಿ ಎಂದೇಪೆ ಕಾಯಿ. ಪರಮಪುರುಷ ನೀ ನೆಲ್ಲಿ ಕಾಯಿ.
ಬದುಕಿನ ಪಥ ವಿಶಿಷ್ಟವಾದದ್ದು ಹೌದು, ವಿಚಿತ್ರವಾದದ್ದು ಹೌದು. ಕನಕನಾಯಕನ ಬದುಕಿನಲ್ಲೂ ಕೂಡ ಈ ರೀತಿಯ ವೈಚಿತ್ರ್ಯಗಳು ಸಂಭವಿಸ್ತವೆ. ಬದುಕಿನಲ್ಲಿ ಸುಖದ ಸುಪ್ಪತ್ತಿಗೆಯಲ್ಲಿ ಇರುವಾಗಲೇ ತಂದೆ ತಾಯಿಯರನ್ನು ಕಳೆದುಕೊಂಡ, ಚಿಕ್ಕ ಮಗುವನ್ನು ಕಳೆದುಕೊಂಡ, ಕೈ ಹಿಡಿದ ಮಡದಿಯನ್ನು ಕಳೆದುಕೊಂಡ, ಮನಸ್ಸು ಜರ್ಜರಿತವಾಗುತ್ತದೆ. ಈ ನಡುವಿನಲ್ಲಿ ಯುದ್ಧಕ್ಕೆ ಹೋದರೆ ಶತ್ರುಪಾಳೆಯದವರು ಬೀಸಿದಂತಹ ಕತ್ತಿ ಕನಕನನ್ನು ಗಾಯಗೊಳಿಸ್ತದೆ. ರಕ್ತದ ಮಡುವಿನಲ್ಲಿ ಬೀಳುತ್ತಾನೆ. ಹೋರಾಡಲಿಕ್ಕೆ ಸಾಧ್ಯವೇ ಇಲ್ಲದಿರತಕ್ಕಂತಹ ನಿತ್ರಾಣ ಸ್ಥಿತಿಗೆ ತಲುಪ್ತಾನೆ. ಹೆಣಗಳ ರಾಶಿಯಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದು ಹೋಗಿರ್ತಾನೆ. ಹೀಗೆ ಪ್ರಜ್ಞಾಹೀನನಾಗಿ ಇರುವಾಗಲೇ ಭಗವಂತನ ದರ್ಶನ ಕನಕನಿಗಾಗುತ್ತದೆ. ಭಗವಂತ ಹೇಳ್ತಾನೆ, ಮಗು, ನೀನು ನನ್ನ ದಾಸನಾಗಿ ಬಿಡು, ನಿನಗೆ ಪರಮಾನುಗ್ರಹ ಮಾಡ್ತೇನೆ, ಪರಮಾನಂದದಾಯಕವಾದಂತಹ ಆ ಮೋಕ್ಷದ ಕಡೆಗೆ, ಉನ್ನತಿಯ ಕಡೆಗೆ ನೀನು ಹೆಜ್ಜೆ ಹಾಕು ಅಂತ ಹೇಳಿ ಭಗವಂತ ಹೇಳಿದಂತೆ ಆತನಿಗೆ ಅನ್ನಿಸ್ತದೆ. ಆಗ ಕನಕ, ನಾನು ಮರಣ ಹೊಂದಿದೆ ಎನ್ನತಕ್ಕಂಥ ಭಾವನೆಯಲ್ಲಿದ್ದವನು ಈಗ ಬದುಕಿದೆನು, ಭವವೆನಗೆ ಹಿಂಗಿತು ಅಂತ ಹಾಡ್ತಾನೆ. ಆ ಮೂಲಕ ಆ ಹಾಡನ್ನು ಗುನುಗ್ತಾ ಗುನುಗ್ತಾ ಕನಕ ಕನಕದಾಸನಾಗಿ ಬಿಡ್ತಾನೆ. ವಿಷಣ್ಣತೆಯಿಂದ ಕೂಡಿದಂತಹ ಕನಕದಾಸರಿಗೆ ಸಾಂತ್ವನವನ್ನು ನೀಡಿ ಸನ್ಯಾಸ ದೀಕ್ಷೆಯನ್ನು ಕೊಟ್ಟವರು ವ್ಯಾಸರಾಯರು. ವ್ಯಾಸರಾಯರ ವಿಶಿಷ್ಟವಾದಂಥ ವ್ಯಕ್ತಿತ್ವವನ್ನು ನಾವಿಲ್ಲಿ ಕಾಣ್ತೇವೆ. ಅವರ ಜಾತಿಯನ್ನು ಗಮನಿಸುವುದಿಲ್ಲ, ಕನಕನ ದೈವಭಕ್ತಿಯನ್ನು ಮಾತ್ರ ಕಾಣ್ತಾರೆ. ಪ್ರಪಂಚಕ್ಕೆ ಕೊಟ್ಟಂತಹ ಉತ್ತಮ ಕೊಡುಗೆ ಇದು ವ್ಯಾಸರಾಯರದ್ದು. ಆತ್ಮೀಯತೆಯಿಂದ ಕನಕನನ್ನು ಕರೆದು ಅವರು ಉಪದೇಶ ಕೊಡ್ತಾರೆ. ವ್ಯಾಸರಾಯರಿಂದಾಗಿಯೇ ಕನಕದಾಸರ ಜೀವನ ಪರಿವರ್ತನೆಯಾಗುತ್ತದೆ. ಆ ಕ್ಷಣದಿಂದ ಕನಕದಾಸರು ಭಗವಂತನಲ್ಲಿ ಅಚಲವಾದಂಥ ಭಕ್ತಿಯನ್ನು ಇಟ್ಟು ಅವನನ್ನೇ ಧ್ಯಾನಿಸ್ತಾ ಮುಂದಕ್ಕೆ ಹೊರಡ್ತಾರೆ.
ಮುರಹರ ನಿನ್ನವರು ಅವರೇ ಕಾಯಿ, ಗುರು ಕರುಣಾಮೃತ ಉಣಿಸಿ ಕಾಯಿ. ಮುರಹರ ನಿನ್ನವರು ಅವರೇ ಕಾಯಿ, ಗುರು ಕರುಣಾಮೃತ ಉಣಿಸಿ ಕಾಯಿ. ವರಭಕ್ತ ವತ್ಸಲನೆಂಬ ಹೆಸರ ಕಾಯಿ.
ವರಭಕ್ತವತ್ಸಲನೆಂಬ ಹೆಸರ ಕಾಯಿ, ನೆಲೆಯಾದಿ ಕೇಶವ ನಿನ್ನ ನಾಮಮೆಣಿಸೆ ಕಾಯಿ. ವರಭಕ್ತವತ್ಸಲನೆಂಬ ಹೆಸರ ಕಾಯಿ, ನೆಲೆಯಾದಿ ಕೇಶವ ನಿನ್ನ ನಾಮಮೆಣಿಸೆ ಕಾಯಿ. ನೆಲೆಯಾದಿ ಕೇಶವ ನಿನ್ನ ನಾಮಮೆಣಿಸೆ ಕಾಯಿ. ಪರಮಪುರುಷ ನೀನೆಲ್ಲಿ ಕಾಯಿ, ಪರಮಪುರುಷ ನೀನೆಲ್ಲಿ ಕಾಯಿ, ಪರಮಪುರುಷ ನೀನೆಲ್ಲಿ ಕಾಯಿ.
ದಾಸ ಸಾಹಿತ್ಯವನ್ನು ಅವಲೋಕನ ಮಾಡಿ ನೋಡಿದರೆ ಕನಕದಾಸ ಮತ್ತು ಪುರಂದರದಾಸರು ಎರಡು ಕಣ್ಣಿನಂತೆ ಕಾಣಿಸ್ತಾರೆ. ಇಬ್ಬರೂ ಕೂಡ ವ್ಯಾಸರಾಯರ ಗರಡಿಯಲ್ಲೇ ಪಳಗಿರ್ತಾರೆ. ಅವರ ಕಾವ್ಯಗಳಲ್ಲಿ ದೇವತಾಸ್ತುತಿ ಇದೆ, ಅಧ್ಯಾತ್ಮದ ದರ್ಶನ ಇದೆ, ಸಾಮಾಜಿಕ ಕಳಕಳಿ ಇದೆ, ವೈಚಾರಿಕ ಪ್ರಜ್ಞೆ ಇದೆ, ಕಾವ್ಯದ ಅಭಿವ್ಯಕ್ತಿ ಕೂಡ ಇದೆ. ಹಾಗೆ ಯೋಚನೆ ಮಾಡ್ತಾ ಕನಕರ ಕೀರ್ತನೆಗಳನ್ನು ನೋಡ್ತಾ ಹೋದರೆ ನಾವು ಮೊದಲನೇದಾಗಿ ಅಲ್ಲಿ ತನ್ನಲ್ಲಿ ತಾನು ಮಾತನಾಡಿಕೊಳ್ಳತಕ್ಕಂಥ ಸ್ವಗತವನ್ನು ನಾವು ಕಾಣ್ತೇವೆ. ಅಲ್ಲೆಲ್ಲ ಅವರು ಹೇಳ್ತಾರೆ, ನೆಚ್ಚದಿರು ಸಂಸಾರ ನೆಲೆಯಲ್ಲವೀ ಕಾಯ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ. ಇಲ್ಲೆಲ್ಲ ತನಗೇ ತಾನು ಹೇಳಿಕೊಳ್ಳತಕ್ಕಂಥ ಮಾತುಗಳನ್ನು ನಾವು ಕೇಳ್ತೇವೆ. ಇನ್ನು ಎರಡನೇ ಬಗೆಯನ್ನು ನೋಡಿದರೆ ಭಗವಂತನೊಟ್ಟಿಗೆ ನಿವೇದನೆ ಮಾಡ್ತಾರೆ. ಅಲ್ಲೆಲ್ಲ ಹೇಳ್ತಾರೆ, ತನು ನಿನ್ನದು ಜೀವನ ನಿನ್ನದು, ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು, ದೋಷರಾಶಿ ನಾಶ ಮಾಡು ಶ್ರೀಶಕೇಶವ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ. ಇಲ್ಲೆಲ್ಲ ಭಗವಂತನ ಜೊತೆಯಲ್ಲಿ ಸಂವಾದವನ್ನು ಮಾಡಿದಂತೆ ನಮಗೆ ಕಾಣಿಸ್ತದೆ. ಇನ್ನು ಮೂರನೆಯದಿದೆ, ಅದು ಲೋಕಕ್ಕೆ ಹೇಳಿದಂಥ ಮಾತು. ಇದರಲ್ಲಿ ಉಪದೇಶ ಇದೆ, ಎಚ್ಚರಿಕೆ ಇದೆ, ಸಾಂತ್ವನ ಇದೆ, ಸಮಾಧಾನದ ಮಾತುಗಳಿವೆ, ಮೂಢನಂಬಿಕೆಯನ್ನು ದೂರ ಮಾಡಬೇಕು ಎನ್ನತಕ್ಕಂಥ ಭಾವನೆ ಇದೆ, ಅಧ್ಯಾತ್ಮ ತತ್ವ ಇದೆ. ಬಹಳ ಚಂದದ ಮಾತುಗಳಲ್ಲಿ. ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ ಅಂತ ಕೇಳ್ತಾರೆ. ಕಣಿಯ ಕೇಳಲು ಬಂದೆ ಅಂತ ಹೇಳ್ತಾರೆ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ಅಂತ ಹೇಳ್ತಾರೆ. ಹೀಗೆ ಸಮಾಜಕ್ಕೆ ಹೇಳತಕ್ಕಂಥ ಸಂದೇಶದ ಮಾತುಗಳನ್ನು ಕೂಡ ಕಾಣ್ತೇವೆ ನಾವು. ಒಟ್ಟಿನಲ್ಲಿ ಸ್ತುತಿಗಳು, ಕೃಷ್ಣಲೀಲೆ, ಹರಿಯೇ ಸರ್ವೋತ್ತಮ ಎನ್ನತಕ್ಕಂಥ ಭಾವನೆ, ಪೌರಾಣಿಕ ಕಥೆಗಳ ಹಿನ್ನೆಲೆ, ಸಾಂಪ್ರದಾಯಿಕವಾದಂಥ ಶೈಲಿಗಳು, ಕಾವ್ಯತತ್ವ, ಸಮಾಜಮುಖಿಯಾದಂಥ ಚಿಂತನೆಗಳು ವಿಚಾರ ದೀವಿಗೆಗಳಾಗಿ ಈ ಪ್ರಪಂಚಕ್ಕೆ ಬಂದಿವೆ. ಹಾಗಾಗಿ ಇಲ್ಲೆಲ್ಲ ನಾವು ಕನಕದಾಸರ ವೈಶಿಷ್ಟ್ಯವನ್ನು ಕಾಣ್ತೇವೆ.
ಕನಕದಾಸರ ವಿನಯ ಗುಣ ಅತ್ಯಂತ ವಿಶಿಷ್ಟವಾದದ್ದು. ಒಂದು ಕಡೆಯಲ್ಲಿ ಅವರು ಹೇಳ್ತಾರೆ, ವೇದಶಾಸ್ತ್ರ ಪುರಾಣ ಪುಣ್ಯದ ಹಾದಿಯನ್ನು ನಾನರಿಯೇ. ವೇದಶಾಸ್ತ್ರಗಳು ನನಗೆ ಗೊತ್ತಿಲ್ಲ, ಪುರಾಣ ಪುಣ್ಯದ ಹಾದಿ ನನಗೆ ಗೊತ್ತಿಲ್ಲ, ನಾನು ವಿದ್ವಾಂಸನಲ್ಲ, ತರ್ಕಶಾಸ್ತ್ರ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಇದು ವಿನಯದ ಮಾತು, ನಿಜವಾಗಿ ಸತ್ಯವಚನ ಅಂತ ಅನಿಸೋದಿಲ್ಲ. ಅವರಿಗೆ ರಾಮಾಯಣ, ಮಹಾಭಾರತ, ಭಾಗವತದ ಜ್ಞಾನ ಇತ್ತು ಅಂತ ಅನಿಸ್ತದೆ. ವ್ಯಾಸರಾಯರ ಉಪದೇಶದಿಂದ ಅದನ್ನೆಲ್ಲ ಪಡ್ಕೊಂಡಿದ್ರು ಅಂತ ಅನಿಸ್ತದೆ. ಕನಕದಾಸರ ಹರಿಭಕ್ತಿ ಸಾರವನ್ನು ನೋಡಿದಾಗ ಭಗವಂತನ ಪ್ರತ್ಯಕ್ಷ ದರ್ಶನ ಮಾಡತಕ್ಕಂತಹ ಮಾರ್ಗವನ್ನು ಅವರು ತೋರಿಸಿಕೊಡ್ತಾರೆ. ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತ್ರೆ ಅಪೂರ್ವವಾದಂಥ ಕೃತಿಗಳಾಗಿ ನಮ್ಮ ಕಣ್ಣೆದುರು ನಿಲ್ತವೆ. ಅವರ ಕೀರ್ತನೆಗಳು ಸದಾಕಾಲ ಅಧ್ಯಾತ್ಮ ಪಥದಲ್ಲಿ ಸಾಗತಕ್ಕಂಥ ಸಾಧಕನಿಗೆ ಮಾರ್ಗದರ್ಶನ ಮಾಡ್ತವೆ. ಹಾಗಾಗಿ ಅವರ ಕೀರ್ತನೆಗಳನ್ನು ಪಠಿಸ್ತಾ ಭಗವಂತನಲ್ಲಿ ಭಕ್ತಿಯನ್ನು ಇಟ್ಟೆವು ಅಂತಾದರೆ ನಾವು ಕೂಡ ಸನ್ಮಾರ್ಗದಲ್ಲಿ ಸಾಗಿ ಮುಕ್ತಿಯ ಪಥವನ್ನು ಸೇರಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಪರಮಪುರುಷ ನೀನೆಲ್ಲಿ ಕಾಯಿ, ಪರಮಪುರುಷ ನೀನೆಲ್ಲಿ ಕಾಯಿ, ಸರಸಿಯೊಳಗೆ ಕರಿ ಕೂಗಲು ಕಾಯಿ, ಸರಸಿಯೊಳಗೆ ಕರಿ ಕೂಗಲು ಕಾಯಿ, ಪರಮಪುರುಷ ನೀನೆಲ್ಲಿ ಕಾಯಿ.